ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ Nature Spirit nine at Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದಪ್ಪ ಅಂದ್ರೆ, ನೀವು ಥಂಬ್ನೈಲಲ್ಲಿ ನೋಡಿರ್ತೀರಾ, ಆಶ್ಚರ್ಯವನ್ನ ಕೆಲವೊಬ್ರು ಪಟ್ಟಿರ್ತೀರಾ, ಮತ್ತೆ ಕೆಲವೊಬ್ಬರು ಏನಿರತ್ತೆ ನಿಗೂಢ ರಹಸ್ಯ ನನಗೆ ಗೊತ್ತಿಲ್ಲದೆ ಇರೋದು ಅನ್ನುವಂತಹ ರೀತಿಯಲ್ಲಿ ಕೆಲವೊಬ್ರು ಆಲೋಚನೆಗಳನ್ನ ಮಾಡಿರ್ತೀರ. ಆದ್ರೂ ಕೂಡ ನಾನು ಈ ಒಂದು ವಿಡಿಯೋನ ಕೆಲವೊಬ್ಬರಿಗೆ ತುಂಬಾ ಉಪಯುಕ್ತ ಆಗುವಂತಹ ರೀಡಿಂಗೇ ಆಗಿರತ್ತೆ. ಯಾಕಂದ್ರೆ ಪ್ರೀತಿ ಕುರುಡಾಗಿದ್ರು ಕೂಡ ಪ್ರೀತಿಯ ಸತ್ಯಗಳು ಕುರುಡಾಗಿರೋದಿಲ್ಲ, ಹೌದಲ್ವಾ? ಸೊ ಆ ಕಾರಣಕ್ಕೋಸ್ಕರವಾಗಿ ಸೊ ನಿಮಗೆ ಗೊತ್ತಿಲ್ಲದ ಪ್ರೀತಿಯ ನಿಗೂಢ ಸತ್ಯಗಳು ಏನು ಅನ್ನೋದ್ರ ಬಗ್ಗೆ ನಾನು ರೀಡಿಂಗ್ ಅನ್ನ ತಗೋತಾ ಇದ್ದೀನಿ. ಸೊ ಯಾಕೆ ಈ ತರಹದ ನಿಗೂಢ ಸತ್ಯಗಳ ಬಗ್ಗೆ ರೀಡಿಂಗ್ ಅನ್ನ ತಗೋತಾ ಇರ್ತೀವಿ ಅಂದ್ರೆ, ಪ್ರೀತಿಯಲ್ಲಿ ನಾವು ಏನು ಮೂಮೆಂಟ್ಸ್ ಗಳನ್ನ ನೋಡ್ತೀವೋ ಅದಕ್ಕೆ ವಿಭಿನ್ನ ರೀತಿಯಲ್ಲಿ ಕೆಲವೊಂದು ಕಾಲ ಕಳೆದ ರೀತಿಯಲ್ಲಿ ವ್ಯತ್ಯಾಸಗಳಾಗ್ತಾ ಇರುತ್ತೆ. ಹಾಗಂದ್ರೆ ಏನು ಅನ್ನೋದಾದ್ರೆ, ಪ್ರೀತಿಯಲ್ಲಿ ಬಹಳಷ್ಟು ಕಾಳಜಿಯನ್ನು ತೋರಿಸ್ತಾರೆ, ಬಹಳಷ್ಟು ಪ್ರೀತಿಯನ್ನ ತೋರಿಸ್ತಾರೆ, ಬಿಟ್ಟು ಬಿಡಲಾರದ ರೀತಿಯಲ್ಲಿ ಅಳ್ತಾರೆ, ಮತ್ತೆ ಸ್ಟ್ರಾಂಗ್ ಬಾಂಡೇಜ್ ಇದೆಯೇನೋ ಅನ್ನುವಂತಹ ರೀತಿಯಲ್ಲಿ ಪ್ರಿಟೆಂಡ್ಗಳನ್ನ ಮಾಡ್ತಾರೆ, ಎಲ್ಲವನ್ನ ಮಾಡ್ತಾರೆ. ಆದ್ರೆ ಸ್ವಲ್ಪ ದಿನದ ತದನಂತರದಲ್ಲಿ ಸಡನ್ ಟರ್ನ್ಗಳನ್ನ ಆಗ್ತಾರೆ. ಯಾಕೆ? ಪ್ರೀತಿ ಅಂದ್ರೆ ಅದು ಶಾಶ್ವತವಾಗಿರುವಂತಹದ್ದಲ್ವಾ? ಪ್ರೀತಿ ಅಂದ್ರೆ ಒಂದು ಸ್ಟ್ರಾಂಗ್ ಬಾಂಡೇಜ್ ಇರುವಂತಹದ್ದಲ್ವಾ? ಪ್ರೀತಿ ಅನ್ನೋದು ಇವತ್ತು ಬಂದು ನಾಳೆ ನಿಂತೋಗೋದಕ್ಕೆ ಪ್ರೀತಿ ಅದೇನು ವಸ್ತುವ ಭಾವನೆಗಳಿಗೆ ಸಂಬಂಧಪಟ್ಟಿರುವಂತಹದ್ದಲ್ವಾ? ಇವತ್ತು ಒಂದು ವಸ್ತುವನ್ನ ತಗೋತೀವಿ, ಅದು ಬೇಜಾರಾಗತ್ತೆ, ಯೂಸ್ ಮಾಡಿ ಮಾಡಿ ಬೇಜಾರಾಗತ್ತೆ, ಅದು ಬೇಡ ನನಗೆ ಆ ವಸ್ತು, ಬೇರೆ ಯಾವುದನ್ನಾದ್ರೂ ನೋಡೋಣ ಅನ್ನುವಂತಹ ವಸ್ತುವ ಪ್ರೀತಿ ಅನ್ನೋದು. ಪ್ರೀತಿ ಅಂದ್ರೆ ಅದು ಭಾವನೆಗಳಿಗೆ, ಹೃದಯಕ್ಕೆ, ಮನಸ್ಸಿಗೆ ಸಂಬಂಧಪಟ್ಟಂತಹ ವಿಚಾರ ಅಲ್ವಾ? ಆದ್ರೂ ಕೂಡ ಯಾಕೆ ನೋವುಗಳನ್ನ ಮಾಡ್ತಾರೆ? ಮೇಲಿಂದ ಮೇಲೆ ಮೇಲಿಂದ ಮೇಲೆ ಯಾಕೆ ನೋವುಗಳನ್ನ ಕೊಡ್ತಾರೆ? ನಮ್ಮ ಪರ್ಸನಲ್ ರೀಡಿಂಗ್ಗಳನ್ನ ನಾನು ಹೆಚ್ಚು ರೀಡಿಂಗ್ಗಳನ್ನ ಮಾಡುವಾಗ ನಮಗೆ ಬರುವಂತಹ ಪ್ರಶ್ನೆ, ತುಂಬಾ ಚೆನ್ನಾಗಿದ್ದಂತಹ ವ್ಯಕ್ತಿ ಕಂಟ್ರೋಲ್ ಯಾಕೆ ಮಾಡ್ತಾರೆ ನಮ್ಮನ್ನ, ಯಾಕೆ ಇವಾಗ ಸರಿಯಾಗಿ ಮಾತಾಡ್ಸಲ್ಲ, ಮೆಸೇಜ್ಗಳಿಗೆ ರಿಪ್ಲೈ ಮಾಡೋದಿಲ್ಲ, ಮತ್ತೆ ಪ್ರೀತಿಯನ್ನು ತೋರಿಸ್ತಿದ್ದಂತಹ ವ್ಯಕ್ತಿ ನೆಗ್ಲೆಕ್ಟ್ ಮಾಡ್ತಾರೆ, ಅವರಿಗೆ ಆದ ಥರ್ಡ್ ಪಾರ್ಟಿ ಸಿಚುಯೇಷನ್ ಇದೆಯಾ, ಹಲವಾರು ಒಂದು ರೀತಿಯ ಎಷ್ಟು ಪ್ರಶ್ನೆಗಳು ಅವರಲ್ಲಿ ಅಡಕ ಆಗಿರುತ್ತೆ ಅಂದ್ರೆ ನಿಗೂಢ ಅನಿಸ್ಬಿಡುತ್ತೆ. ಅಂದ್ರೆ ಯಾಕಿಷ್ಟೊಂದು ನಿಗೂಢ ಅನ್ಸುತ್ತೆ ಅನ್ನೋದಾದ್ರೆ, ಪ್ರೀತಿಯಲ್ಲಿ ಅವರು ತೋರಿಸುವಂತಹ ಒಂದು ಪ್ರೀತಿಗೂ ಕಾಲ ಕಳೆದ ನಂತರ ಅವರಲ್ಲಿ ಆಗುವಂತಹ ಬದಲಾವಣೆಗಳಿಗೂ ಒಂದು ರೀತಿಯ ತದ್ವಿರುದ್ಧವಾದಂತಹ ರೀತಿಯ ಮೂಮೆಂಟ್ಸ್ಗಳಿರತ್ತೆ. ಸೊ ಅದಕ್ಕೋಸ್ಕರವಾಗಿಯೇ ನಿಮಗೆ ಯಾವಾಗಲೂ ಇಂತಹ ಪ್ರಶ್ನೆಗಳು ಮೇಲಿಂದ ಮೇಲೆ ಉದ್ಭವಿಸುವಂತಹದ್ದು. ಯೂನಿವರ್ಸಿನಲ್ಲಿ ಸುಮಾರು ಜನಕ್ಕೆ ಇದೇ ತರಹದ ಪ್ರಶ್ನೆಗಳೇ ಇರುತ್ತೆ. ಯಾಕೆ ಅವಾಯ್ಡ್ ಮಾಡ್ತಾರೆ, ಯಾಕೆ ಮೆಸೇಜಿಗೆ ರಿಪ್ಲೈ ಮಾಡ್ತಿಲ್ಲ, ಇದಕ್ಕಿದ್ದಾಗೆ ಯಾಕೆ ಬ್ಲಾಕ್ ಮಾಡ್ತಾರೆ, ಮಾತಾಡ್ಸಿದ್ರು ಸರಿಯಾಗಿ ಮಾತಾಡಲ್ಲ, ಮಾತಾಡ್ತಾ ಇದ್ರೆ ಯಾರ್ದೋ ಫೋನ್ ಬಂತು ಅಥವಾ ಯಾರೋ ಬಂದ್ರು ಅಂತ ಕಟ್ ಮಾಡ್ತಾರೆ, ಸುಮಾರು ರೀಸನ್ಗಳನ್ನ ಕೊಡ್ತಾರೆ. ಅದನ್ನ ಏನು ಒಂದು ಎರಡು ಬಾರಿ ಕೊಟ್ರೆ ಅದು ಕರೆಕ್ಟು, ಸತ್ಯ ಅಂತಾನೆ ಅನ್ಕೋಬಹುದು. ಆದ್ರೆ ಪ್ರತಿ ಬಾರಿಯಲ್ಲಿಯೂ ಕೂಡ ಇದೇ ರೀಸನ್ಗಳನ್ನ ಕೊಟ್ಟು ನಿಮ್ಮನ್ನ ಅವಾಯ್ಡೇ ಮಾಡ್ತಾ ಇದ್ರೆ ಅದಕ್ಕೆ ಏನ್ ಅರ್ಥ ಮಾಡ್ಕೋಬೇಕು? ಹಾಗಿದ್ರೆ ಏನದು ನಿಗೂಢ ಸತ್ಯ ಏನು? ನನ್ನನ್ನು ಪ್ರೀತಿಸ್ತಾರಾ, ಪ್ರೀತಿಸಲ್ವಾ, ನನ್ನನ್ನು ಬಿಟ್ಬಿಡ್ತಾರಾ, ಅವ್ರಿಗೇನಾದ್ರು ಬೇರೆ ಯಾರಾದರೂ ಥರ್ಡ್ ಪಾರ್ಟಿ ಸಿಚುಯೇಷನ್ ಅಲ್ಲಿ ಇದ್ದಾರಾ, ಅಥವಾ ನಾನು ಬೇಜಾರಾಗೋದ್ನಾ, ನಾನು ಇವಾಗ ಬೇಡ ಅನ್ನಿಸ್ತಾ ಇದ್ದೀನ, ಹಲವಾರು ಪ್ರಶ್ನೆಗಳನ್ನ ಇಟ್ಕೊಂಡು ತುಂಬಾ ಒದ್ದಾಡ್ತಾ ಇರುವಂತಹವರು ಯೂನಿವರ್ಸಿನಲ್ಲಿ ಸುಮಾರು ಜನರು ಇರ್ತಾರೆ. ಸೊ ಬೇರೆ ಯಾವುದೇ ಸಮಸ್ಯೆಗಳು ಬಂದ್ರೂ ಕೂಡ ಧೈರ್ಯವಾಗಿ ನಿಲ್ತಾ ಇದ್ದಂತಹ ವ್ಯಕ್ತಿಯೂ ಕೂಡ ಈ ಪ್ರೀತಿಯ ವಿಚಾರಕ್ಕೆ ಬಂದಾಗ ಬಹಳಷ್ಟು ಕುಗ್ತಾರೆ. ಯಾಕಂದ್ರೆ ಇದರಲ್ಲಿ ಕಾಂಪ್ರಮೈಸೇ ಇರೋದಿಲ್ಲ. ಯಾರು ರಿಯಲ್ ಆದಂತಹ ಪ್ರೀತಿಯನ್ನ ಮಾಡಿರ್ತಾರೋ ಅವರು ಬಿಟ್ಕೊಡೋದಿಕ್ಕೆ ರೆಡಿ ಇರೋದಿಲ್ಲ. ಹಲವಾರು ಪ್ರಶ್ನೆಗಳು, ಒಂದು ರೀತಿಯ ಆ ಗೊಂದಲಗಳು, ಕನ್ಫ್ಯೂಷನ್ಸ್ಗಳು, ಒದ್ದಾಟಗಳು, ನರಳಾಟಗಳಲ್ಲಿಯೇ ಇರ್ತಾರೆ. ಅದಕ್ಕೋಸ್ಕರವಾಗಿ ಬಹಳಷ್ಟು ಯೋಚನೆಯನ್ನ ಮಾಡಿಯೇ ನಾನು ಈ ರೀಡಿಂಗ್ ಅನ್ನ ತಗೋತಾ ಇರೋದು. ಓಕೆ, ಸೊ ಅಲ್ಲಿಗೆ ನಿಮಗೆ ಗೊತ್ತಿಲ್ಲದ ನಿಗೂಢವಾದಂತಹ ಸತ್ಯ ಪ್ರೀತಿಯಲ್ಲಿ ಇದೆಯಾ ಅನ್ನೋದನ್ನ ನಾವು ಸ್ಪಿರಿಟ್ಸ್ಗಳ ಬಳಿಯಲ್ಲಿಯೇ ಕೇಳೋಣ. ಸೊ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮಗೆ ರೆಸೊನೇಟ್ ಆದ್ರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜ್ ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನ ನೀವು ತಗೋಬಹುದಾಗಿರತ್ತೆ. ಓಕೆ, ಸೊ ಯಾರಿಗೆಲ್ಲ ರೀಡಿಂಗ್ಗಳ ಮೇಲೆ ಇಂಟ್ರೆಸ್ಟ್ ಇರುತ್ತೋ ಅಥವಾ ನಂಬಿಕೆ ಇರುತ್ತೋ ಅವರು ಈ ರೀಡಿಂಗ್ಗಳನ್ನ ನೋಡಬಹುದಾಗಿರುತ್ತೆ. ಯಾರಿಗೆ ಈ ರೀಡಿಂಗ್ಗಳ ಮೇಲೆ ಇಂಟ್ರೆಸ್ಟ್ ಇರೋದಿಲ್ವೋ, ನಂಬಿಕೆ ಇರೋದಿಲ್ವೋ ಅವ್ರು ಯಾರಿಗೂ ಕೂಡ ಇದು ಅನ್ವಯ ಖಂಡಿತವಾಗಿಯೂ ಆಗೋದಿಲ್ಲ. ಯಾಕೆ ಅಂದ್ರೆ ನೀವು ರೀಡಿಂಗ್ಗಳನ್ನ ಕರೆಕ್ಟ್ ಆಗಿ ಕೇಳಿಸ್ಕೊಳ್ಳೋದಿಲ್ಲ, ಕೇಳಿಸ್ಕೊಂಡ ತದನಂತರದಲ್ಲಿ ಅಬ್ಸರ್ವೇಷನ್ಸ್ ಅನ್ನ ಮಾಡೋದಿಲ್ಲ, ನೆಗ್ಲೆಕ್ಟ್ ಅನ್ನ ಮಾಡಿರ್ತೀರಾ. ಎಷ್ಟೋ ಜನರಿಗೆ ಈ ರೀತಿ ಆಗಿದೆ. ರೀಡಿಂಗ್ಗಳನ್ನ ನೋಡಿರ್ತಾರೆ, ನನ್ನ ಜೀವನದಲ್ಲಿ ಆ ತರ ಏನೂ ಆಗಿಲ್ಲ ಅಂತ ಹೇಳಿ ಕಮೆಂಟ್ ಅನ್ನು ಮಾಡಿರ್ತಾರೆ. ಸ್ವಲ್ಪ ತದನಂತರದಲ್ಲಿ, ಸ್ವಲ್ಪ ದಿನಗಳ ತದನಂತರದಲ್ಲಿ ಅವರ ಜೀವನದಲ್ಲಿ ಇದೇ ತರಹದ ಕೆಲವು ಘಟನೆಗಳು ಆಗಿರುವಂತಹ ಸಾಧ್ಯತೆಗಳು ಕೂಡ ಇರತ್ತೆ. ಸೊ ನೀವು ಯಾರಿಗೆಲ್ಲ ಇದರ ಮೇಲೆ ನಂಬಿಕೆ ಇರುತ್ತೋ ಅವರು ನೋಡಬಹುದು, ಯಾರಿಗೆಲ್ಲ ನಂಬಿಕೆ ಇರೋದಿಲ್ವೋ ಅವರು ನಿಮ್ಮ ರೆಸೋನೇಟ್ ವಿಡಿಯೋಸ್ಗಳು ಬರೋವರೆಗೂ ವೇಟ್ ಮಾಡಿ ನೀವು ನೋಡಬಹುದಾಗಿರುತ್ತೆ. ಮತ್ತೆ ರೀಡಿಂಗ್ಗಳಿಗೆ ಬರೋಣ. ಸೊ ನಿಮ್ಮಲ್ಲಿ ಎರಡು ಕಣ್ಣುಗಳನ್ನು ನಾನು ಆಯ್ಕೆಯಾಗಿ ಕೊಟ್ಟಿದ್ದೇನೆ, ಹೌದಲ್ವಾ? ಒಂದು ಸಿಂಗಲ್ I, ಇನ್ನೊಂದು ಡಬಲ್ I ಇರುವಂತಹ ಆಯ್ಕೆಗಳಾಗಿ ಕಣ್ಣುಗಳನ್ನು ಕೊಟ್ಟಿದ್ದೇನೆ, ಹೌದಲ್ವಾ? ಆ ಎರಡು ಕಣ್ಣುಗಳನ್ನು ಕರೆಕ್ಟಾಗಿ ಅಬ್ಸರ್ವ್ ಅನ್ನ ಮಾಡಿ ಆ ಎರಡು ಕಣ್ಣುಗಳಲ್ಲಿ ಆಯ್ಕೆಗಳಲ್ಲಿ ಯಾವುದು ನಿಮಗೆ ತುಂಬಾ ಅಟ್ರಾಕ್ಟ್ ಆಗುತ್ತೋ, ಸಿಂಗಲ್ I attract ಆಗುತ್ತೋ ಅಥವಾ ಡಬಲ್ I attract attract ಆಗುತ್ತೋ ಅದನ್ನ ಕರೆಕ್ಟಾಗಿ ನೋಡಿ. ನೋಡೋದಕ್ಕೆ ಮುಂಚಿತವಾಗಿ, ಸೆಲೆಕ್ಟ್ ಅನ್ನ ಮಾಡ್ಕೊಳ್ಳೋದಕ್ಕೆ ಮುಂಚಿತವಾಗಿ ಮೊದಲು ಯಾವ ವ್ಯಕ್ತಿಯ ಬಗ್ಗೆ ನಾನು ತಿಳ್ಕೊತಾ ಇದ್ದೀನಿ, ನಿಗೂಢ ಸತ್ಯ ನನಗೆ ಏನು ಗೊತ್ತಾಗಬೇಕು, ಆ ವ್ಯಕ್ತಿಯನ್ನ ಮನಸ್ಸಿನಲ್ಲಿ ನೆನಪಿಸಿಕೊಳ್ಳುವುದರ ಮೂಲಕ ನೀವು ಈ ವಿಡಿಯೋವನ್ನ ನೋಡುವಂತಹ ಪ್ರಯತ್ನಗಳನ್ನ ಮಾಡಿ. ಯಾಕೆ ಅಂದ್ರೆ ಇದನ್ನ ಬಹಳ ಕಾನ್ಸಂಟ್ರೇಷನ್ ಇಂದ ಎಲ್ಲರಿಗೂ ಉಪಯುಕ್ತವಾಗುವಂತಹ ರೀತಿಯಲ್ಲಿಯೇ ನಾವು ಈ ಕಾನ್ಸೆಪ್ಟ್ ಅನ್ನ ಬರೆದಿರುವಂತಹ ಸಾಧ್ಯತೆಗಳು ಹೆಚ್ಚಾಗಿದೆ. ಯಾಕೆ ಅಂದ್ರೆ ಬಹಳಷ್ಟು ಯೋಚನೆ ಮಾಡಿ ಏನನ್ನ ಕೊಟ್ರೆ ನಿಮ್ಗೆ ಬಹಳಷ್ಟು ಉಪಯೋಗ ಆಗಬಹುದು, ಯಾವ ವಿಚಾರದ ಬಗ್ಗೆ ನೀವು ಹೆಚ್ಚು ಗಮನವನ್ನ ಕೊಡಬಹುದು ಅನ್ನೋದ್ರ ಬಗ್ಗೆ ನಾನು ಇದನ್ನ ರೀಡಿಂಗ್ ಅನ್ನ ಮಾಡ್ತಾ ಇರುವಂತಹದ್ದು. Okay, so pile number one ಅವರ ರೀಡಿಂಗ್ ಅನ್ನ ತಗೊಳ್ಳೋಣ. Okay, let start. Single I ಅನ್ನ ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ ಅವರಿಗೆ ಪ್ರೀತಿಯಲ್ಲಿ ನಿಮಗೆ ಗೊತ್ತಿಲ್ಲದ ನಿಗೂಢವಾದಂತಹ ಸತ್ಯಗಳು ಏನು ಅನ್ನೋದಾದ್ರೆ, ಪ್ರೀತಿಯ ವಿಚಾರದಲ್ಲಿ ಆ ಸಮಾಧಾನ ಬೇಕು, ಸಂತೋಷ ಬೇಕು ಅನ್ನುವಂತಹ ರೀತಿಯಲ್ಲಿ ಪ್ರೀತಿಯ ಮುಂದುವರಿಕೆಗಳನ್ನ ಸಡನ್ ಆಗಿ ತಗೋತೀರಾ. ಇದು ನಿಮಗೆ ಗೊತ್ತಿಲ್ಲದ ನಿಗೂಢ ಸತ್ಯ. ಯಾಕೆ ಅನ್ನೋದಾದ್ರೆ, ಈ ತರ ನಾನ್ ಮಾಡ್ತೀನಾ, ಪ್ರೀತಿಯಲ್ಲಿ ಹಿಂಗ ಆಗತ್ತಾ ಅನ್ನುವಂತಹ ಆಲೋಚನೆಗಳನ್ನ ನೀವು ಮಾಡ್ತಿರ್ತೀರಾ. ಆದ್ರೆ ಪ್ರೀತಿಯ ವಿಚಾರಕ್ಕೆ ಬಂದಾಗ ಬಹಳಷ್ಟು ಒಂದು ರೀತಿಯ ಆ ಅಚ್ಚರಿ ಅನ್ನುವಂತಹ ರೀತಿಯಲ್ಲಿ ಮತ್ತೆ ನೀವು ಎಕ್ಸೈಟ್ಮೆಂಟ್ನಲ್ಲಿ ಇರೋದ್ರಿಂದ ಪ್ರೀತಿಯ ವಿಚಾರದಲ್ಲಿ ಬಹಳಷ್ಟು ಸಡನ್ ಮೂಮೆಂಟ್ಸ್ಗಳನ್ನ, ಸಡನ್ ಚೇಂಜಸ್ಗಳನ್ನ ನೀವು ಮಾಡ್ಕೊಳ್ಳುವಂತಹ ಸಾಧ್ಯತೆಗಳು ಇರುತ್ತೆ. ಯಾಕೆ ಅನ್ನೋದಾದ್ರೆ, ಕೆಲವೊಬ್ಬರಿಗೆ ಪ್ರೀತಿಯ ವಿಚಾರಕ್ಕೆ friendship turn into the romance ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಫ್ರೆಂಡ್ಶಿಪ್ ಅಲ್ಲಿ ಇದ್ದಂತಹ ವ್ಯಕ್ತಿಗಳು ರೊಮ್ಯಾನ್ಸ್ನ ಕಡೆಗೆ ಇದ್ದಕ್ಕಿದ್ದ ಹಾಗೆ ಟರ್ನ್ ಆಗುವಂತಹ ಸಾಧ್ಯತೆಗಳಿರುತ್ತೆ. ಅದರಲ್ಲೂ ಹೆಚ್ಚಾಗಿ ಸೋಷಿಯಲ್ ಗ್ಯಾದರಿಂಗ್ಗಳಲ್ಲಿ ಈ ತರಹದ ಕೆಲವೊಂದು ಸಡನ್ ಚೇಂಜಸ್ಗಳಾಗುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ಇರುವಂತಹ ಡಾರ್ಕ್ ಇನ್ಸೈಟ್ಗಳ ಬಗ್ಗೆ ನೀವು ಗಮನನೇ ಕೊಡ್ತಾ ಇಲ್ಲ. ಇದೇ ಒಂದು ನಿಗೂಢ ಸತ್ಯ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಯಾಕೆ ಅನ್ನೋದಾದ್ರೆ, ಯಾವ ಸಡನ್ ಮೂಮೆಂಟ್ಸ್ಗಳು, ಯಾವ ಒಂದು ಸಡನ್ ಚೇಂಜಸ್ಗಳು ಪ್ರೀತಿಯ ವಿಚಾರದಲ್ಲಿ ಆಗತ್ತೆ ಅಂದ್ರೆ, ಸೋಷಿಯಲ್ ಗ್ಯಾದರಿಂಗ್ಗಳಲ್ಲಿ, ಪಾರ್ಟೀಸ್ಗಳಲ್ಲಿ ಏನು ನೀವು ಅಟೆಂಡ್ ಅನ್ನ ಮಾಡ್ತಿರೋ, ಪಾರ್ಟೀಸ್ ಇರ್ಬೋದು, ಗ್ಯಾದರಿಂಗ್ ಇರ್ಬೋದು, ಒಂದು ಕೆಲವೊಂದು ಸೋಷಿಯಲ್ ಗ್ಯಾದರಿಂಗ್ಗಳು ಅಂತ ಏನ್ ಬರುತ್ತಲ್ಲ, ಅದರಲ್ಲಿ ಕೆಲವೊಂದು ರೀತಿಯ ಸಡನ್ ಚೇಂಜಸ್ಗಳಾಗತ್ತೆ. Because ಅಲ್ಲಿ ಕೆಲವೊಂದು ರೀತಿಯ ನಿಗೂಢಗಳು ಇರುತ್ತೆ, ಅದು ನಿಮ್ಗೆ ಗೊತ್ತಿರೋದಿಲ್ಲ. ಮತ್ತೆ ಇನ್ನೊಂದು ಏನಪ್ಪಾ ಅನ್ನೋದಾದ್ರೆ, ಟಾಕ್ಸಿಕ್ ಆದಂತಹ ವಿಷಕಾರಿಯಾದಂತಹ ರೀತಿಯಲ್ಲಿ ಕೆಲವೊಂದು ಆಲೋಚನೆಗಳಿರತ್ತೆ. ಮತ್ತೆ ಇನ್ನೊಂದೇನಂದ್ರೆ ಡಿಮಾಂಡ್ಸ್ಗಳು ಹೈಡ್ ಆಗಿರತ್ತೆ. ನೀವೇನ್ ಅನ್ಕೋತೀರಾ, ಪಾರ್ಟಿಗೆ ಹೋಗಿ ಬರಬಹುದು ಆ ರೀತಿ ಎಲ್ಲ ಅನ್ಕೋತೀರಾ, ಬಟ್ ಪ್ರೀತಿಯ ವಿಚಾರದಲ್ಲಿ ಡಿಮಾಂಡ್ಸ್ಗಳಿದೆ, ಅವರದ್ದೇ ಆದಂತಹ ಕೆಲವೊಂದು ಡಿಮ್ಯಾಂಡ್ಸ್ಗಳಿದೆ, ಅದನ್ನ ಹೈಡ್ ಮಾಡಿರ್ತಾರೆ. ಅದರ ಕಡೆಗೆ ಹೆಚ್ಚು ಗಮನವನ್ನ ಕೊಡಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಇನ್ನೊಂದು ಹಿಡನ್ ಸತ್ಯಗಳ ಬಗ್ಗೆ ನಿಮಗೆ ಗೊತ್ತೇ ಇರೋದಿಲ್ಲ. ಯಾವ ವಿಚಾರವನ್ನ ಕೂಡ ನೀವು ರಿವ್ಯಾಲ್ಯೂಯೇಷನ್ಸ್ ಅನ್ನ ಮಾಡದೆ ಮೂಮೆಂಟ್ಸ್ ಅನ್ನ ತಗೊಳ್ಳುವಂತಹ ಸಾಧ್ಯತೆಗಳು ಇರುತ್ತೆ. ಓಕೆ, ಸೊ ಅದರ ಕಡೆಗೆ ಹೆಚ್ಚು ಗಮನವನ್ನ ಕೊಡಿ. ಏನು ಮೂಮೆಂಟ್ಸ್ ಗಳನ್ನ ನೀವು ತಗೋತಾ ಇದ್ದೀರೋ ಅದರಲ್ಲಿ ತುಂಬಾ ಟಾಕ್ಸಿಕ್ ಇರುವಂತಹದ್ದು, ಮತ್ತೆ ಅದರಲ್ಲಿ ಕೆಲವೊಂದು ರೀತಿಯ ಗೊತ್ತಿಲ್ಲದ ವಿಚಾರಗಳ ಮೂಮೆಂಟ್ಸ್ಗಳಿರತ್ತೆ, ಅದರ ಕಡೆಗೆ ಹೆಚ್ಚು ಗಮನವನ್ನ ಕೊಡ್ಬೇಕಾಗತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಮತ್ತಿನ್ನೊಂದೇನು ಅನ್ನೋದಾದ್ರೆ, ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ತುಂಬಾ ಎಫರ್ಟ್ ಅನ್ನ ಹಾಕ್ಬೇಕು. ಬರೀ ನೀವು ಅರ್ಥ ಮಾಡ್ಕೊಂಡಿರುವಂತಹ ರೀತಿಯ ಪ್ರೀತಿಯೇನ, ಇದರಲ್ಲಿ ಏನಿದೆ, ಯಾವ ಚೇಂಜಸ್ಗಳಾಗತ್ತೆ ಅನ್ನೋದ್ರ ಬಗ್ಗೆ ಯೋಚನೆಯನ್ನ ಮಾಡಿ. ಯಾಕೆ ಅನ್ನೋದಾದ್ರೆ ಸರಿಯೋ ತಪ್ಪೋ ಅನ್ನೋದನ್ನ ಯೋಚನೆ ಮಾಡದೆ ಹೆಜ್ಜೆಗಳನ್ನ ಇಡುವಂತಹ ಸಾಧ್ಯತೆಗಳನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಫಸ್ಟ್ ಕಾರ್ಡಿನಲ್ಲಿ ಯಾವ ತರಹದ ಕೆಲವೊಂದು ವಿಚಾರಗಳು ಮೂಮೆಂಟ್ಸ್ಗಳಾಗುತ್ತೆ ಅಂತ ಬಂದಿತ್ತೋ, ಸೆಕೆಂಡ್ ಕಾರ್ಡಿನಲ್ಲಿಯೂ ಕೂಡ ಅದೇ ಬಂದಿದೆ. ಸೊ ನಾನು ಫಸ್ಟ್ ಕಾರ್ಡಿನಲ್ಲಿಯೂ ಅದೇ ಬಂದಿದೆ, ಸೆಕೆಂಡ್ ಕಾರ್ಡಿನಲ್ಲಿಯೂ ಅದೇ ಬಂದಿದೆ, ಹ್ಯಾಸ್ it is ಹಾಗೇನೆ ಬಂದಿದೆ. ಸೊ ನೀವು ಎಲ್ಲಾದ್ರೂ ಹೊರಗಡೆ ಹೋಗುವಾಗ ನಿಮ್ಮದೇ ಆದಂತಹ ಬೌಂಡ್ರೀಸ್ಗಳನ್ನ ಹಾಕೋಬೇಕು. ಸರಿಯೋ ತಪ್ಪೋ ಅನ್ನೋದನ್ನ ಗೊತ್ತಿಲ್ಲದೆ ಮುಂದುವರಿಕೆಗಳನ್ನ ಮಾಡುವಂತಹ ಸಾಧ್ಯತೆಗಳು ಇರತ್ತೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ಆಲೋಚನೆಗಳನ್ನ ಮಾಡುವಾಗ ಸರಿತಪ್ಪುಗಳ ಬಗ್ಗೆ ಕರೆಕ್ಟಾಗಿ ಆಲೋಚನೆಗಳನ್ನ ಮಾಡಿ. ಯಾಕೆ ಅಂದ್ರೆ ನಿಮಗೆ ಗೊತ್ತಿಲ್ಲದ ಎಷ್ಟೋ ವಿಚಾರಗಳು ಇರುತ್ತೆ, ಆಮೇಲೆ ಯೋಚನೆ ಮಾಡಿ ಅದರಿಂದ ಪ್ರಯೋಜನಗಳು ಇಲ್ಲ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಮತ್ತಿನ್ನೊಂದು ಏನಪ್ಪಾ ಅನ್ನೋದಾದ್ರೆ, ಪಾಸ್ಟ್ ಲೈಫಿನ ಕನೆಕ್ಷನ್ಸ್ಗಳಲ್ಲಿ ಕಾರ್ಮಿಕ್ ಜರ್ನಿಯಲ್ಲಿಯೂ ಕೂಡ ನೀವು ಇರ್ತೀರಾ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ನೀವು ಅಂದುಕೊಂಡಿರೋ ತರ ಬಹಳಷ್ಟು ರಕ್ಷಣೆಗಳು ಇರತ್ತೆ, ಬಹಳಷ್ಟು ಪ್ರೀತಿಯಲ್ಲಿ ನಾನು ರಕ್ಷಣೆಗಳನ್ನ ಪಡ್ಕೋಬಹುದು ಅಂತ ನೀವೇನ್ ಅನ್ಕೋತಿರಲ್ಲ, ಇಟ್ಸ್ ಕರ್ಮ ಅನ್ನೋದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ money issues, external issues, hard ವರ್ಕ್ಗಳನ್ನು ಮಾಡುವಂತಹದ್ದು, ಮತ್ತೆ ಒಂದು ರೀತಿಯ ಬಾಸ್ ಇಶ್ಯೂಸ್ಗಳು ಕೂಡ ಶುರುವಾಗುವಂತಹ ಸಾಧ್ಯತೆಗಳಿರತ್ತೆ. ನಾನು ಹೇಳಿದ ಹಾಗೆ ನೀನು ಕೇಳಬೇಕು ಅನ್ನುವಂತಹ ರೀತಿಯ ಕೆಲವೊಂದು ರೀತಿಯ ಮೂಮೆಂಟ್ಸ್ಗಳು ಕೂಡ ಆಗುತ್ತಾ ಆಗುವಂತಹ ಸಾಧ್ಯತೆಗಳಿರುತ್ತೆ. ಯಾವುದರ ಬಗ್ಗೆಯೂ ಕೂಡ ನೀವು ಯೋಚನೆಯೇ ಮಾಡಿರುವುದಿಲ್ಲ. ಯಾಕಂದ್ರೆ ಪ್ರೀತಿಯಲ್ಲಿ ಬಹಳಷ್ಟು ರಕ್ಷಣೆಗಳು ಇರುತ್ತೆ. ಪ್ರೀತಿ ಅನ್ನೋದು ಈಕ್ವಲ್ ಗಿವ್ ಅಂಡ್ ಟೇಕ್ ಅನ್ನುವಂತಹ ಪ್ರೀತಿ. ಪ್ರೀತಿಯಲ್ಲಿ ಯಾವುದೇ ರೀತಿಯ ಅಸಮಾಧಾನಗಳು ಇಲ್ಲ. ಬಹಳಷ್ಟು ಸುರಕ್ಷಿತವಾಗಿ ನಾನಿರ್ತೀನಿ ಅಂತ ನೀವೇನ್ ಅನ್ಕೊಂಡಿದ್ದೀರಲ್ಲ, ಅದು ಸುಳ್ಳು ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. Because ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದು ಒನ್ ಸೈಡೆಡ್ ಲವ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಬರೀ ನೀವು ಅನ್ಕೊಳ್ಳೋದಲ್ಲ, ಎರಡೂ ಕಡೆಯಿಂದಲೂ ಕೂಡ ಅದೇ ಬರಬೇಕು. ಸೊ ಆ ರೀತಿಯ ಇನ್ಫಾರ್ಮೇಶನ್ಸ್ಗಳು ಕಾರ್ಡ್ಸ್ಗಳಲ್ಲಿ ಬರ್ತಾ ಇಲ್ಲ. ಫ್ಲರ್ಟ್ಗಳನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಬಹಳಷ್ಟು ಸ್ಮಾರ್ಟ್ ಆಗಿ ವರ್ಕ್ಗಳನ್ನ ಮಾಡುವಂತಹ ಸಾಧ್ಯತೆಗಳು ಕೂಡ ಇರತ್ತೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಇದು ಒಂದು ಮೇಜರ್ ಆದಂತಹ ಒಂದು ಕ್ರಶ್ ಅಷ್ಟೇನೆ. ಕ್ರಶ್ಗೂ ಪ್ರೀತಿಗೂ ಬಹಳಷ್ಟು ವ್ಯತ್ಯಾಸಗಳು ಇರತ್ತೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಇದೇ ನಿಮಗೆ ಗೊತ್ತಿಲ್ಲದ ನಿಗೂಢವಾದಂತಹ ಸತ್ಯ ಅನ್ನುವಂಥದ್ದನ್ನ ಕೂಡ ಹೇಳ್ತಾ ಇರುವಂತಹದ್ದು. ಮತ್ತೆ ಬರೀ ಬಾಯಿ ಮಾತಿನಲ್ಲಿ ಮಾಡುವಂತಹ ಪ್ರೀತಿಗೂ ಮತ್ತೆ ಬೇರೆ ತರಹದ ಕ್ರಶ್ಗೂ ವ್ಯತ್ಯಾಸಗಳು ಬಹಳಷ್ಟು ಇರುತ್ತೆ. ನೀವ್ ಅನ್ಕೋತೀರಾ ಈ ಪ್ರೀತಿಯಲ್ಲಿ ಬಹಳಷ್ಟು ಬೆಳಕು, ಈ ವ್ಯಕ್ತಿ ನನ್ನ ಲೈಫಿನಲ್ಲಿ ಬಂದ ಮೇಲೆ ನನಗೆ ಸ್ಟಾರ್ ಅನ್ನುವಂತಹ ರೀತಿಯಲ್ಲಿ ಆಗಿದೆ, ನಾನು ಸಮಾಧಾನಕರವಾದಂತಹ ರೀತಿಯಲ್ಲಿ ಇರಬಹುದು ಅನ್ನುವಂತಹ ಏನು ಆಲೋಚನೆಗಳನ್ನ ಮಾಡ್ತಿರೋ ಅದು ಇದ್ದಕ್ಕಿದ್ದ ಹಾಗೆ ನಿಂತಿ ಹೋಗುತ್ತೆ. ಪ್ರೀತಿಯೇ ಇಲ್ಲದ ಹಾಗೆ ನಡವಳಿಕೆಗಳನ್ನ ಮಾಡುವಂತಹ ಸಾಧ್ಯತೆಗಳು ಇರುತ್ತೆ. ಮತ್ತೆ ನೀವು ಆಲೋಚನೆ ಮಾಡುವಂತಹ ರೀತಿಗೂ ಮತ್ತೆ ನಿಮ್ಮ ಪ್ರೀತಿಯ ವ್ಯಕ್ತಿ ಆಲೋಚನೆ ಮಾಡುವಂತಹ ರೀತಿಗೂ ತದ್ವಿರುದ್ಧವಾಗಿರುತ್ತೆ. ಓಕೆ, ಸೊ ಪ್ರೀತಿಯ ವಿಚಾರದಲ್ಲಿ ಹಲವಾರು ರೀತಿಯ ಅನಿಶ್ಚಿತತೆಗಳು ಇರುತ್ತೆ. ಅನ್ಎಕ್ಸ್ಪೆಕ್ಟೆಡ್, ನೀವು ಎಕ್ಸ್ಪೆಕ್ಟೇ ಮಾಡಕ್ ಆಗದೆ ಇರೋ ತರ ಮೂಮೆಂಟ್ಸ್ಗಳಿರುವಂತಹ ಸಾಧ್ಯತೆಗಳಿರುತ್ತೆ. ಇದು ನಿಮ್ಗೆ ಗೊತ್ತಿತ್ತಾ ಇಷ್ಟೊಂದು ಮೂಮೆಂಟ್ಸ್ಗಳಾಗತ್ತೆ ಅನ್ನೋದಾದ್ರೆ ನೀವು ಈ ವ್ಯಕ್ತಿಯನ್ನ ನಂಬ್ತಾ ಇದ್ರ? ಹೌದಲ್ವಾ? ಸೊ ಪ್ರೀತಿಯ ವಿಚಾರದಲ್ಲಿ ಇದು ಒಂದು ಮಾಸ್ಕ್ ಅಷ್ಟೇ. ನೀವು ಎಷ್ಟೇ ದೂರ ಪ್ರಯಾಣ ಮಾಡಿದ್ರು ಕೂಡ ಪ್ರೀತಿಯ ವಿಚಾರದಲ್ಲಿ ಇದು ಒಂದು ಮಾಸ್ಕ್ ಅನ್ನುವಂತಹದ್ದು ನಿಮ್ಗೆ ಗೊತ್ತಾಗುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಯಾಕೆ ಅಂದ್ರೆ ಪ್ರೀತಿಯ ವಿಚಾರದಲ್ಲಿ ನೀವು ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳಾಗಿರುತ್ತೆ, ಜಗಳಗಳಾಗಿರುತ್ತೆ, ಆದ್ರೂ ಕೂಡ ಸಡನ್ ರಿಯೂನಿಯನ್ ಮಾಡ್ಕೊಳ್ಳುವಂತಹ ಪ್ರಯತ್ನಗಳನ್ನ ಮಾಡ್ತಾರೆ. ಓಕೆ, ಮಾಡ್ಕೊಳ್ಳಿ. ಆದ್ರೆ ಆ ಸಡನ್ ರೀಯೂನಿಯನ್ ಅನ್ನುವಂತಹದ್ದು ಲವ್ ಮಾಸ್ಕ್ ಆಗಿರುತ್ತೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಅನ್ಫೇತ್ಫುಲ್, ನಂಬೋದಿಕ್ಕೆ ಸಾಧ್ಯ ಇಲ್ಲ, ಆ ನಂಬಿಕೆಗೆ ಬರೋದಿಲ್ಲ, ನಂಬಿಕೆನೇ ಬರೋದಿಲ್ಲ ಇದು ಒಂದು ಪ್ರೀತಿನ ಅನ್ನುವಂತಹದ್ದು. ಎಷ್ಟೋ ಹಿಡನ್ ಮೆಸೇಜಸ್ಗಳು ನಿಮ್ಗೆ ಗೊತ್ತೇ ಇರೋದಿಲ್ಲ. ಥರ್ಡ್ ಪಾರ್ಟಿ ಸಿಚುಯೇಷನ್ಸ್ ಇರುತ್ತೆ, ಅದು ಕೂಡ ಗೊತ್ತಿರೋದಿಲ್ಲ. ಕೆಲವೊಬ್ರಿಗಂತೂ ಥರ್ಡ್ ಪಾರ್ಟಿ ಸಿಚುಯೇಷನ್ಸ್ ಅಲ್ಲೂ ಕೂಡ ಇರ್ತಾರೆ ಅವರು, ಅದು ಕೂಡ ನಿಮ್ಗೆ ಗೊತ್ತಾಗೋದಿಲ್ಲ. ಈ ಇದು ನಂಬಿಕೆಗೆ ಅರ್ಹವಿಲ್ಲದೆ ಇರುವಂತಹ ಪ್ರೀತಿ ಇದು ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತದೆ. ಮತ್ತೆ ತುಂಬಾ ಹಲವಾರು ರೀತಿಯ ಗೊಂದಲಗಳನ್ನ ಮೂಡಿಸುವಂತಹ ಪ್ರೀತಿ ಇದು. ನಿಮ್ಗೆ ಗೊತ್ತಿತ್ತಾ? ನಿಮಗೆ ಗೊತ್ತಿಲ್ಲದ ಹಲವಾರು ಸತ್ಯಗಳು ಈ ಪ್ರೀತಿಯಲ್ಲಿ ಇರತ್ತೆ. ಥರ್ಡ್ ಪಾರ್ಟಿ ಸಿಚುಯೇಷನ್ಸ್ ಇರುತ್ತೆ. ನಾನು ಪ್ರೀತಿಯನ್ನ ಮಾಡ್ತಾ ಇಲ್ಲ, ಬರೀ ಫ್ಲರ್ಟ್ ಅನ್ನ ಮಾಡ್ತಾ ಇದ್ದೀನಿ ಅನ್ನುವಂತಹ ರೀತಿಯಲ್ಲಿ ಇರುವಂತಹದ್ದು. ಮತ್ತೆ ಕಂಟ್ರೋಲ್ ಇಶ್ಯೂಸ್ಗಳನ್ನ ಮಾಡ್ತಾರೆ. ಎಷ್ಟೋ ವಿಚಾರಗಳಲ್ಲಿ ಸರಿಯಾಗಿ ಕ್ಲಾರಿಟಿಗಳನ್ನ ಕೊಡೋದಿಲ್ಲ. ಪ್ರೀತಿಯನ್ನ ಕ ಉಳಿಸ್ಕೊಳ್ಳೋದಕ್ಕೆ ಹೆಚ್ಚು ಒದ್ದಾಡ್ತಾ ಇರ್ತೀರಾ. ಮತ್ತೆ ಆದ್ರೆ ಆ ಕಡೆ ಸೈಡಿನಿಂದ ಯಾವುದೇ ರೀತಿಯ ಪ್ರೀತಿಯ ಉಳಿಸ್ಕೊಳ್ಳುವಂತಹ ಮನೋಭಾವವೇ ಇರೋದಿಲ್ಲ. ಜಸ್ಟ್ ನಾನೇನೋ ಕಷ್ಟದಲ್ಲಿ ಇದ್ದೇನೆ, ನಾನೇನೋ ತೊಂದರೆಯಲ್ಲಿ ಸಿಗಾಕೊಂಡಿದ್ದೇನೆ ಅನ್ನುವಂತಹ ಪ್ರಿಟೆಂಡ್ ಅನ್ನ ಮಾಡ್ತಾರೆ ಹೊರತು ಯಾವ ಕಷ್ಟದಲ್ಲಿಯೂ ಅವರು ಇರೋದಿಲ್ಲ. ಸೊ ಪ್ರೀತಿಯ ವಿಚಾರದಲ್ಲಿ ಹೆಚ್ಚು ಜನರನ್ನ ಮೋಸ ಮಾಡ್ತಾ ಇರೋದು ಜಸ್ಟ್ ಪ್ರಿಟೆಂಡಿನಿಂದ ಮತ್ತೆ ಲವ್ ಮಾಸ್ಕ್ಗಳಿಂದ ಹೆಚ್ಚು ಜನರನ್ನ ಮೋಸ ಮಾಡ್ತಾ ಇದ್ದಾರೆ. ಹಾಗಿದ್ರೆ ಯೂನಿವರ್ಸಿನಲ್ಲಿ ರಿಯಲ್ ಆದಂತಹ ಪ್ರೀತಿಯನ್ನ ಮಾಡೋರು ಇಲ್ವಾ ಮೇಡಮ್ ಅನ್ನೋದಾದ್ರೆ ಖಂಡಿತವಾಗಿಯೂ ಇರ್ತಾರೆ. ರಿಯಲ್ ಆದಂತಹ ಪ್ರೀತಿಯನ್ನ ಮಾಡುವಂತಹ ವ್ಯಕ್ತಿಗಳು ಕೂಡ ಇರ್ತಾರೆ. ಈಕ್ವಲ್ ಗಿವ್ ಅಂಡ್ ಟೇಕ್ ಅನ್ನುವಂತಹ ಪ್ರೀತಿ ಮತ್ತೆ ಸಾಮರಸ್ಯವೂ ಕೂಡ ಅವರಲ್ಲಿ ಇರತ್ತೆ. ಸೊ ಅವರಿಗೆ ನಾವು ರೆಸ್ಪೆಕ್ಟ್ ಅನ್ನ ಕೊಡ್ಲೇಬೇಕಾಗತ್ತೆ. ಆದ್ರೆ ಪ್ರೀತಿಯ ಮುಖವಾಡವನ್ನ ಹಾಕೊಂಡು ಒಬ್ರನ್ನ ಯುಟಿಲೈಸ್ ಮಾಡುವಂತಹದ್ದು, ಅವರ ವಿಚಾರ ಮನೆಯ ವಿಚಾರಗಳಲ್ಲಿ ಅವ್ರನ್ನ you misuse ಮಾಡ್ಕೊಳ್ಳುವಂತಹದ್ದು, ಮನೆಯ ವಿಚಾರದಲ್ಲಿರ್ಬೋದು, ಕಂಟ್ರೋಲ್ಡ್ ವಿಚಾರದಲ್ಲಿರ್ಬೋದು, ಫೀಲಿಂಗ್ಗಳ ವಿಚಾರದಲ್ಲಿರ್ಬೋದು, ಮಿಸ್ಯೂಸ್ ಮಾಡ್ಕೊಳ್ಳುವಂತಹ ವ್ಯಕ್ತಿಗಳಿಗೆ ಸ್ಪಿರಿಟ್ಸ್ಗಳು ಹೇಳ್ತಾ ಇರುವಂತಹ ಮಾಹಿತಿಗಳಾಗಿರತ್ತೆ. ಓಕೆ, ನಿಮ್ಮ ಪ್ರೀತಿಯಲ್ಲಿ ಆ ರೀತಿ ಏನೂ ಇಲ್ಲ ಅನ್ನೋದಾದ್ರೆ ಒಮ್ಮೆ ಪರೀಕ್ಷೆ ಮಾಡುವುದರಲ್ಲಿ ತಪ್ಪೇನೂ ಇಲ್ಲ ಅಲ್ವಾ? ಕಳ್ಕೊಳ್ಳೋದೇನಿದೆ? ಒಮ್ಮೆ ಪರೀಕ್ಷೆಯನ್ನ ಮಾಡೋದ್ರಿಂದ ಅಥವಾ ಒಂದು ಟೆಸ್ಟ್ ಅನ್ನ ಮಾಡೋದ್ರಿಂದ ಕಳ್ಕೊಳ್ಳೋದೇನಿದೆ? ಫಾರ್ ಎಕ್ಸಾಂಪಲ್, ನಾವು ಒಬ್ರು ಡಾಕ್ಟರ್ ಹತ್ರ ಹೋಗಿರ್ತೀವಿ, ಅವರೊಂದು ಒಪಿನಿಯನ್ ಅನ್ನ ಕೊಟ್ಟಿರ್ತಾರೆ, ನಾವು ಸೆಕೆಂಡ್ ಒಪಿನಿಯನ್ಗೋಸ್ಕರ ಹೋಗ್ತೀವಲ್ವಾ? ಸೊ ಅದರಲ್ಲಿ ಕಳ್ಕೊಳ್ಳೋದೇನಿದೆ? ಕ್ಲಾರಿಟಿ ಸಿಗುತ್ತೆ ಅಷ್ಟೇ ಅಲ್ವಾ? ಸೊ ಕ್ಲಾರಿಟಿಗೋಸ್ಕರ ಹೆಚ್ಚು ಪ್ರಯತ್ನಗಳನ್ನ ಮಾಡಿ. ಹೆಚ್ಚು ಗೊಂದಲದಲ್ಲಿ ಇರುವಂತಹದ್ದು, ವರ್ಷಾನುಗಟ್ಲೆ ಅಳುವಂತಹದ್ದು, ನನಗೇ ಯಾಕೆ ಪ್ರೀತಿಯಲ್ಲಿ ಮೋಸ ಮಾಡಿದ್ರು ಅನ್ನುವಂಥದ್ದು, ಇದೆಲ್ಲದಕ್ಕಿಂತ ಕ್ಲಾರಿಟಿಯ ಕಡೆಗೆ ಹೆಚ್ಚು ಗಮನವನ್ನ ಕೊಡೋದ್ರಿಂದ ನಿಮ್ಮ ಲೈಫಿನಲ್ಲಿ ನೀವು ಕೂಡ ಸುರಕ್ಷಿತವಾಗಿರಬಹುದು, ಪ್ರೀತಿಯನ್ನು ಸುರಕ್ಷಿತ ಮಾಡ್ಕೋಬಹುದು. ಪ್ರೀತಿಯೇ ಅಲ್ಲ ಅಂದಾಗ ನೀವಾದ್ರೂ ಅಟ್ಲೀಸ್ಟ್ ಸುರಕ್ಷಿತವಾಗಿರಬಹುದಲ್ವಾ? ಸೊ ಅದಕ್ಕೋಸ್ಕರವಾಗಿ ಹೆಚ್ಚು ಆಲೋಚನೆಗಳನ್ನ ಮಾಡಿಯೇ ನಾವು ರೀಡಿಂಗ್ಸ್ಗಳನ್ನ ಬರಿತಾ ಇರ್ತೀವಿ. ಸೊ ಅವರ ನಡವಳಿಕೆಗಳನ್ನ, ಅವರ ಮೂಮೆಂಟ್ಸ್ಗಳನ್ನ, ಅವರು ಆಡುವಂತಹ ರೀತಿಗಳನ್ನ ಗಮನಿಸಿದಾಗ ಮಾಸ್ಕ್ ಹಾಕೊಂಡಿದ್ದಂತಹ ಪ್ರತಿ ವ್ಯಕ್ತಿಯೂ ಕೂಡ ಸಿಗಾಕೊಂಡೇ ಸಿಗಾಕೋತಾರೆ. ಸೊ ಅದರ ಬಗ್ಗೆ ಹೆಚ್ಚು ಗಮನವನ್ನ ಕೊಟ್ಟು ಮುಂದುವರಿಕೆಗಳನ್ನ ಮಾಡುವಂತಹ ಪ್ರಯತ್ನಗಳನ್ನ ಮಾಡಿ ಅಂತ ಹೇಳ್ತಾ ಪೈಲ್ ನಂಬರ್ ಒನ್ ಅವರ ರೀಡಿಂಗ್ ಅನ್ನ ಮುಗಿಸ್ತಾ ಇದ್ವಿ. Go to the next pile number two. Okay, so pile number two ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ ಡಬಲ್ I ಇರುವಂತಹ ಕಣ್ಣುಗಳನ್ನ ನೀವು ಆಯ್ಕೆ ಮಾಡ್ಕೊಂಡಿದ್ದೀರಿ, ಹೌದಲ್ವಾ? ಸೊ ರೀಡಿಂಗ್ ಅನ್ನ ನೋಡೋಣ. ಸೊ ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ಬಹಳಷ್ಟು ಪೇಷನ್ಸ್ ಆಗಿರುವಂತಹ ಪ್ರಯತ್ನಗಳನ್ನ ಮಾಡಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಮತ್ತೆ ಎಷ್ಟೋ ವಿಚಾರಗಳ ಬಗ್ಗೆ ಮಾಹಿತಿಗಳು ಗೊತ್ತಾಗ್ಬೇಕು ಅನ್ನೋದಾದ್ರೆ ನೀವು ಏನು ನೀವು ನಂಬಿರುವಂತಹ ದೇವರುಗಳನ್ನ ಪ್ರೇ ಮಾಡ್ತಿರ್ತೀರಲ್ವಾ, ಹೆಚ್ಚು ಯಾರು ಡಬಲ್ ಐಯನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀರೋ ಅವರು ನೀವು ನಿಮ್ಮದೇ ಆದಂತಹ ಒಂದು ದೇವರು ಮನಸ್ಸಿನಲ್ಲಿ ಇಟ್ಕೊಂಡಿರ್ತೀರ. ಆ ದೇವರ ಹತ್ರ ಯಾವಾಗಲೂ ಕೂಡ ಪ್ರೇಯನ್ನ ಮಾಡ್ತಿರ್ತೀರ. ಅದೇ ರೀತಿ ಎಲ್ಲ ವಿಚಾರಗಳಿಗೂ ಏನ್ ಪ್ರೇಯನ್ನ ಮಾಡ್ತಿರೋ ಆ ಪ್ರೇಯನ್ನೇ ನೀವು ಈ ಪ್ರೀತಿಯ ವಿಚಾರಕ್ಕೋಸ್ಕರ ಮಾಡ್ಕೊಳ್ಳಿ. ಯಾಕಂದ್ರೆ ಅವರೇ ನಿಮ್ಗೆ ನಿಜವಾದಂತಹ ಸತ್ಯಗಳನ್ನ ತೋರಿಸುವಂತಹ ಅವರಾಗಿರ್ತಾರೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಅಲ್ಲಿಗೆ ನೀವು ಬಹಳಷ್ಟು ಪೇಷನ್ಸ್ ಆಗಿ ಇರ್ಬೇಕು. ಪ್ರೀತಿಯ ವಿಚಾರದಲ್ಲಿ ಯಾವುದಕ್ಕೂ ಕೂಡ ದುಡುಕು ನಿರ್ಧಾರಗಳನ್ನ ಮಾಡುವಂತಹ ಪ್ರಯತ್ನಗಳನ್ನ ಮಾಡಬೇಡಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಮತ್ತೆ ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ಒಂದು ರೀತಿಯ ಅಟ್ರಾಕ್ಷನ್ಸ್ಗಳು ತುಂಬಾ ಇದೆ. ಮತ್ತೆ ಇನ್ನೊಂದು ಏನು ಏನು ಅನ್ನೋದಾದ್ರೆ ಇನಿಷಿಯಲ್ ಸ್ಟೇಜಿನಲ್ಲಿ ಇರುವಂತಹದ್ದು. ಪ್ರೀತಿ ಅನ್ನೋದು ಒಂದು ಇನಿಷಿಯಲ್ ಸ್ಟೇಜಿನಲ್ಲಿ ಇದೆ ಕೆಲವೊಬ್ಬರಿಗೆ. ಮತ್ತೆ ಅದು ಒಂದು ಆಪರ್ಚುನಿಟೀಸ್ಗೋಸ್ಕರ, ಒಂದು ಸೆಕೆಂಡ್ ಚಾನ್ಸಿಗೋಸ್ಕರ, ಕೆಲವೊಬ್ರು ಫಸ್ಟ್ ಚಾನ್ಸಿಗೋಸ್ಕರ, ಕೆಲವೊಬ್ರು ಸೆಕೆಂಡ್ ಚಾನ್ಸಿಗೋಸ್ಕರ ವೇಟ್ ಮಾಡ್ತಾ ಇರುವಂತಹ ಸಾಧ್ಯತೆಗಳು ಇದೆ. ಕೆಲವೊಬ್ಬರಿಗೆ ಡೇಟ್ಸ್ ಗಳನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಕೆಲವೊಬ್ಬರಿಗೆ ಹೊಸದೊಂದು ಪ್ರೀತಿಗಳ ಕಡೆಗೆ ಎಂಟರ್ ಆಗ್ತಾ ಇರುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ನಿಮ್ಮ ಪ್ರೀತಿಯ ವಿಚಾರದಲ್ಲಿ ಬಹಳಷ್ಟು ತಾಳ್ಮೆಯಿಂದ ಇರಬೇಕು. ಯಾಕಂದ್ರೆ ಒಂದು ಆಪರ್ಚುನಿಟೀಸ್ಗೋಸ್ಕರ ಎದುರಿರುವಂತಹ ವ್ಯಕ್ತಿ ಕಾಯ್ತಾ ಇರುವಂತಹ ಸಾಧ್ಯತೆಗಳು ಇದೆ. ಯಾವುದೇ ಹೆಜ್ಜೆಗಳನ್ನ ಮುಂದಕ್ಕೆ ಇಡುವಾಗ ಬಹಳಷ್ಟು ಆಲೋಚನೆಗಳನ್ನ ಮಾಡಿ. ನಿರ್ಧಾರಗಳನ್ನ ಮಾಡುವುದಕ್ಕೆ ಮುಂಚಿತವಾಗಿ ಅದು ಸರಿತಪ್ಪುಗಳ ಬಗ್ಗೆ ಯೋಚನೆಗಳನ್ನ ಮಾಡ್ಕೊಳ್ಳಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಮತ್ತೆ ಸೆಲ್ಫ್ ಕಂಟ್ರೋಲ್ಡ್ ಆಗಿ ಇರಬೇಕು. ಪ್ರೀತಿಯ ವಿಚಾರದಲ್ಲಿ ಹೆಜ್ಜೆಗಳನ್ನ ಇಡುವಾಗ ತುಂಬಾ ಕಂಟ್ರೋಲ್ಡ್ ಆಗಿ ಇರಬೇಕು. ಹಲವಾರು ವಿಚಾರಗಳನ್ನ ಬ್ಯಾಲೆನ್ಸ್ ಅನ್ನ ಮಾಡ್ಬೇಕು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸ್ಮಾಲ್ ಸ್ಮಾಲ್ ವಿಚಾರಗಳ ಬಗ್ಗೆಯೂ ಹೆಚ್ಚು ಗಮನವನ್ನ ಕೊಡಿ. ಯಾಕೆ ಹೆಚ್ಚು ಗಮನವನ್ನ ಕೊಡಿ ಅನ್ನೋದನ್ನ ಹೇಳ್ತಾ ಇದ್ದಾರೆ ಅಂದ್ರೆ, ಹೆಚ್ಚು ನೀವು ಗಮನವನ್ನ ಕೊಡದಲೆ ಪ್ರೀತಿಯ ವಿಚಾರದಲ್ಲಿ ಮೂಮೆಂಟ್ಸ್ ಗಳನ್ನ ತಗೊಂಡ್ರೆ ಅಲ್ಲಿ ನೀವು ಏನಾಗ್ತೀರಾ, ಪ್ರೀತಿಯ ಬಲೆಗೆ ಬೀಳುವಂತಹ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಆ ಪ್ರೀತಿಯ ಬಲೆಯಲ್ಲಿ ಏನಿರುತ್ತೆ ಅನ್ನೋದಾದ್ರೆ ಹೆಚ್ಚು ಇಲ್ಯೂಷನ್ಸ್ಗಳಲ್ಲಿ ಬದುಕಬೇಕಾಗತ್ತೆ, ಭ್ರಮೆಗಳಲ್ಲಿ ಬದುಕಬೇಕಾಗತ್ತೆ. ಮತ್ತೆ ಪ್ರೀತಿಯಲ್ಲಿ ನೀವು ಟ್ರ್ಯಾಪ್ ಆಗುವಂತಹ ಸಾಧ್ಯತೆಗಳು ಇರತ್ತೆ. ಮತ್ತೆ ಈ ಒಂದು ರೀತಿಯ ಬಾಂಡ್ಸ್ ಅನ್ನೋದು ಏನಿರುತ್ತೋ, ಪ್ರೀತಿಯ ಬಾಂಡೇಜ್ ಅನ್ನೋ ಅನ್ನೋದು ಏನಿರುತ್ತೋ, ಹಲವಾರು ವಿಚಾರಗಳಲ್ಲಿ ಒಂದು ಡಿಸ್ಟರ್ಬಿಂಗ್ ಅನ್ನ ಮಾಡುವಂತಹ ಸಾಧ್ಯತೆಗಳಿರುತ್ತೆ. There is no love, ಅದರಲ್ಲೇನು ಲವ್ ಅನ್ನುವಂತಹದ್ದು ಇದೆಯಾ ಅನ್ನುವಂತಹ ಡೌಟ್ಗಳು ನಿಮಗೆ ಬಂದ್ಬಿಡುವಂತಹದ್ದು. ಮತ್ತೆ ಯಾವುದೇ ರೀತಿಯ ಮುಂದುವರಿಕೆಗಳು ಕೂಡ ಇರೋದಿಲ್ಲ. ಪ್ರೀತಿ ಅನ್ನುವಂತಹ ಹೆಸರಿನಲ್ಲಿ ನಿಮ್ಮನ್ನ ಹೆಚ್ಚು ಕಂಟ್ರೋಲ್ ಮಾಡುವಂತಹ ಸಾಧ್ಯತೆಗಳು ಇರುತ್ತೆ. ಅದರ ಬಗ್ಗೆ ಹೆಚ್ಚು ಗಮನವನ್ನ ಕೊಡಿ. ಯಾಕೆ ಅನ್ನೋದಾದ್ರೆ, ಪ್ರೀತಿಯ ವಿಚಾರದಲ್ಲಿ ಹೆಜ್ಜೆಗಳನ್ನ ಇಡುವಾಗ ಸರಿಯಾಗಿ ಆಲೋಚನೆಗಳನ್ನ ಮಾಡದೆ ಹೆಜ್ಜೆಗಳನ್ನ ಇಟ್ರೆ, ಜಸ್ಟ್ ಲೈಕ್ ಕಾರ್ಮಿಕ್ ಜರ್ನಿ ಅನ್ನುವಂತಹ ರೀತಿಯಲ್ಲಿ ಅದರಲ್ಲಿ ಹಲವಾರು ವಿಚಾರಗಳನ್ನ ಕಲಿತು, ಲೆಸನ್ಸ್ ಅನ್ನ ಕಲಿತು ಬರಬೇಕಾಗತ್ತೆ. ಮತ್ತೆ ಹಲವಾರು ಜೀವನದಲ್ಲಿ ಟ್ರಾನ್ಸ್ಫಾರ್ಮೇಶನ್ಸ್ಗಳು, ಚೇಂಜಸ್ಗಳಾಗುವಂತಹ ಸಾಧ್ಯತೆಗಳು ಇರತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ಕಾರ್ಡಿನಲ್ಲಿ ನಿಮಗೆ ಬಂದಿರುವಂತಹದ್ದು ಯಾವುದು? ಯಾವಾಗಲೂ ಕೂಡ ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ಮೊದಲು ಒಂದು ವಾಲ್ ಅನ್ನ ಬಿಲ್ಡ್ ಮಾಡ್ಕೋಬೇಕು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಯಾಕೆ ಅಂದ್ರೆ not letting ಗೋ, ಯಾವುದೇ ವಿಚಾರದಲ್ಲೂ ಪ್ರೀತಿಯ ಮುಂದುವರಿಕೆಗಳನ್ನ ಮಾಡುವುದು ಬೇಡ, ಪೇಷನ್ಸ್ ಆಗಿ ಇರು. ಯಾಕೆ ಅಂದ್ರೆ ಈ ಪ್ರೀತಿಯಲ್ಲಿ ತುಂಬಾ ಜಗ್ಲಿಂಗ್ಸ್ಗಳಿದೆ, ಎಳೆದಾಟಗಳು ಇದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಮತ್ತೆ ಯಾವಾಗ್ಲೂ ಕೂಡ ಹಳೆಯ ವಿಚಾರವನ್ನ ಇಟ್ಕೊಂಡು ನೀನ್ ಹಂಗ್ ಮಾಡಿದೆ, ನೀನ್ ಹಿಂಗ್ ಮಾಡಿದೆ, ಇದ ಯಾಕೆ ಹಂಗ್ ಮಾಡಿದೆ, ನೀನ್ ಅವತ್ ಹಂಗ್ ಮಾಡಿದೆ, ಅವತ್ ಯಾವತ್ತೋ ಹಿಂಗ್ ಮಾಡಿದೆ ಅಂತ ಹೇಳ್ಕೊಂಡು ಎಳೆದಾಡ್ತಾ ಇರ್ತಾರೆ. ಮತ್ತೆ ಅನ್ಫರ್ಗಿವಿಂಗ್ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಯಾವಾಗ್ಲೂ ಕೂಡ ಫರ್ಗಿವ್ ಮಾಡುವಂತಹದ್ದೇ ಈ ಪ್ರೀತಿಯಲ್ಲಿ ಇರೋದಿಲ್ಲ. ಯಾವಾಗ್ಲೂ ಕೂಡ ನೀವು ಡಿಸ್ಟೆನ್ಸಿನಲ್ಲಿಯೇ ಇರ್ಬೇಕಾಗುತ್ತೆ. ಮತ್ತೆ ಇಗ್ನೋರೆಂಟ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಪ್ರೀತಿಯ ವಿಚಾರದಲ್ಲಿ ನೀವೇನಾದ್ರೂ ಮುಂದಕ್ಕೆ ಹೆಜ್ಜೆಗಳನ್ನು, ಸಡನ್ ಮುಂದಕ್ಕೆ ಹೆಜ್ಜೆಗಳನ್ನ ಇಟ್ರೆ, ಅಲ್ಲಿ ನೀವೇನು ಹೆಜ್ಜೆಗಳನ್ನ ಇಟ್ಟು ಮುಂದಕ್ಕೆ ಹೋಗ್ತಿರೋ ಅದರ ತದನಂತರದಲ್ಲಿ ನಿಮ್ಮನ್ನ ಇಗ್ನೋರ್ ಮಾಡುವಂತಹ ಸಾಧ್ಯತೆಗಳು ಇರುತ್ತೆ. ಮತ್ತೆ ಪ್ರೀತಿಯ ವಿಚಾರದಲ್ಲಿ ಹಲವಾರು ನೋವುಗಳನ್ನ ಪಡುವಂತಹ ಸಾಧ್ಯತೆಗಳು ಕೂಡ ಇದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ನೆಕ್ಸ್ಟ್ ಕಾರ್ಡಿನಲ್ಲಿ ಬಂದಿರುವಂತಹ ಪ್ರಕಾರವಾಗಿ ಹೇಳೋದಾದ್ರೆ, ಪ್ರೀತಿ ಅನ್ನೋದು ನೀವು ಅನ್ಕೊಂಡಿರುವಷ್ಟು ಮಟ್ಟಿಗೆ ಈಸಿ ಅಲ್ಲ. ಜಸ್ಟ್ ಲೈಕ್ ಆಕ್ಟಿಂಗ್, ಅದು ಪ್ರೀತಿಯ ಆಕ್ಟಿಂಗ್ಗಳು ನಡೀತಾ ಇದೆ, ಅದರ ಕಡೆ ಗಮನವನ್ನು ಕೊಡಿ, ವಿಕ್ಟಿಮ್ ಆಗಬೇಡಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಮತ್ತೆ ಇನ್ನೊಂದೇನಪ್ಪಾ ಅಂದ್ರೆ ಬ್ಲೇಮ್ ಗೇಮ್ಸ್ಗಳು ಜಾಸ್ತಿ ಇರುತ್ತೆ. ನಿನ್ನಿಂದ, ನೀನೇ ಮಾಡಿದ್ದು, ನಿನ್ನಿಂದನೇ ಎಲ್ಲ ಆಗಿದ್ದು, ಈ ತರ ಬ್ಲೇಮ್ಗಳನ್ನ ಮಾಡುವಂತಹ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಮತ್ತೆ ಹೆಚ್ಚು ಕಾಲದವರೆಗೆ ಅನ್ಕ್ಲಿಯರ್ ಟೈಮ್ಸ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಕ್ಲಾರಿಟಿಗಳೇ ಇಲ್ಲದೆ ನೀವು ಒದ್ದಾಡುವಂತಹ ಸಾಧ್ಯತೆಗಳು ಪ್ರೀತಿಯ ವಿಚಾರದಲ್ಲಿ ಇದೆ. ಇದೇ ನಿಮಗೆ ಗೊತ್ತಿಲ್ಲದ ನಿಗೂಢವಾದಂತಹ ಸತ್ಯಗಳು. ಯಾಕೆ ಅಂದ್ರೆ ನೀವು ನಿಮ್ಮ ಪ್ರೊಸ್ಪೆಕ್ಟಿವ್ ಅಲ್ಲಿ ನೀವೇನು ಯೋಚನೆ ಮಾಡ್ತಿರ್ವಲ್ಲ ಅದನ್ನ ಚೇಂಜ್ ಮಾಡ್ಕೋಬೇಕು. ಫಸ್ಟ್ ರಿಯಾಲಿಟಿಯನ್ನ ಅರ್ಥ ಮಾಡ್ಕೊಳ್ಳುವಂತಹ ಪ್ರಯತ್ನಗಳನ್ನ ಮಾಡ್ಬೇಕು. ಸೊ ನೀವೇನು ಥಿಂಕಿಂಗ್ ಅನ್ನ ಮಾಡ್ತೀರಾ, ಆ ಥಿಂಕಿಂಗ್ ವೇ ಅನ್ನ ಚೇಂಜ್ ಮಾಡ್ಕೊಂಡ್ರೆ ಸತ್ಯಗಳು ನಿಮ್ಗೆ ಗೊತ್ತಾಗತ್ತೆ. Change your self, ನಿಮ್ಮಲ್ಲಿ ನೀವೇ ಚೇಂಜಸ್ ಅನ್ನ ಮಾಡ್ಕೋಬೇಕು. ಯಾರನ್ನೋ ಚೇಂಜಸ್ ಮಾಡೋಕ್ಕೋಸ್ಕರವಾಗಿ ಕಾಯ್ತಾ ಕೂತಿದ್ರೆ ಪ್ರಯೋಜನ ಇಲ್ಲ. ನಿಮ್ಮನ್ನ ನೀವು ಬದಲಾವಣೆಯ ಕಡೆಗೆ ತಗೊಂಡು ಹೋಗ್ಬೇಕಾಗತ್ತೆ. ಮತ್ತೆ ಬೆಳಕಿನ ಕಡೆಗೆ ಬನ್ನಿ, ರೈಟ್ ಟ್ರ್ಯಾಕಿನ ಕಡೆಗೆ ಬನ್ನಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಯಾಕೆ ಅನ್ನೋದಾದ್ರೆ, ಯಾವ ಈ ಪ್ರೀತಿಯನ್ನ ಹರಸಿ ನೀವು ಹೋಗ್ತಾ ಇದ್ದೀರೋ ಅದು ಕತ್ತಲೆಯ ದಾರಿ ಅನ್ನೋದನ್ನ ಹೇಳೋದಲ್ದಿರ ನಿಮ್ಮನ್ನ ಗೊಂದಲಕ್ಕೀಡು ಮಾಡತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಆಲೋಚನೆಯನ್ನ ಮಾಡುವಂತಹ ರೀತಿಯಲ್ಲಿ ಕರೆಕ್ಟ್ ಆಗಿ ಇರ್ಬೇಕು, ಓಕೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ಕಾರ್ಡಿನಲ್ಲಿ ನಿಮ್ಗೆ ಬಂದಿರುವಂತಹದ್ದೇನು, ಪ್ರೀತಿಯ ವಿಚಾರದಲ್ಲಿ ತುಂಬಾ ಕಂಟ್ರೋಲ್ಡ್ ಇಶ್ಯೂಸ್ಗಳು ಇರತ್ತೆ. ಇದು ನಿಮ್ಗೇನೆ ಗೊತ್ತಿರೋದಿಲ್ಲ. ಮತ್ತೆ ಇನ್ನೊಂದು ಏನು ಅಂದ್ರೆ, ಪ್ರೀತಿಯ ವಿಚಾರದಲ್ಲಿ ತುಂಬಾ ಸೆಲ್ಫಿಶ್ ಅನ್ನ ಬಿಹೇವ್ ಮಾಡ್ತಾ ಇದೆ. ನಾನು ನನ್ನಿಂದಲೇ ನನ್ನ ನಾನು ಹೇಳ್ದಾಗೆ ಕೇಳಬೇಕು. ಕಂಟ್ರೋಲ್ಡ್ ಇಶ್ಯೂಸ್ಗಳ ಜೊತೆಗೆ ಒಂದು ರೀತಿಯ ಏನು ಹೇಳ್ತಾರೆ ಹರ್ಟ್ಗಳನ್ನು ಮಾಡುವಂತಹ ಸಾಧ್ಯತೆಗಳು ತುಂಬಾ ಜಾಸ್ತಿ ಇರತ್ತೆ. ಮತ್ತೆ ಇನ್ನೊಂದು ಏನು ಅಂದ್ರೆ, ಸೆಲ್ಫ್ ಅಡಿಕ್ಷನ್ಸ್ಗಳನ್ನ ತುಂಬಾ ಮಾಡ್ಕೋತೀರಾ ನೀವು. ತುಂಬಾ ಸೆಲ್ಫ್ ಅಡಿಕ್ಷನ್ಗಳನ್ನ ಮಾಡ್ಕೊಂಡು ಮರೆಯಕ್ಕೆ ಆಗೋದಿಲ್ವೇನೋ ಅನ್ನುವಂತಹ ರೀತಿಯಲ್ಲಿ ಒತ್ತಾಡುವಂತಹ ಸಾಧ್ಯತೆಗಳು ಇರತ್ತೆ. ಸೊ ಅದಕ್ಕೋಸ್ಕರವಾಗಿ ಫಸ್ಟು ಪ್ರೀತಿಯ ವಿಚಾರದಲ್ಲಿ ಮುಂದುವರಿಕೆಗಳನ್ನ ಮಾಡುವಾಗ ನಿಮಗೆ ಹಲವಾರು ಮಾಹಿತಿಗಳು, ಸಿಗ್ನಲ್ಸ್ಗಳು ಗೊತ್ತಾಗ್ತಾ ಇರುತ್ತೆ. Because ನೀವು ನಂಬುವಂತಹ ದೇವರುಗಳು ಅಥವಾ ಏಂಜಲ್ಸ್ಗಳು ಅಂತ ನೀವೇನ್ ಹೇಳ್ತೀರಾ, ಅಥವಾ ಸ್ಪಿರಿಟ್ಸ್ಗಳು ಅಂತ ನಿಮ್ಮ ಮನಸ್ಸಿನಲ್ಲಿ ಯಾರು ಇರ್ತಾರೋ ಅವರೇ ನಿಮ್ಗೆ ಕೆಲವೊಂದು ಮೆಸೇಜಸ್ಗಳನ್ನ ಕೊಡ್ತಾ ಇರ್ತಾರೆ. ಡ್ರೀಮಿನ ಮೂಲಕ, ಕೆಲವೊಂದು ಹಿಂಟಿನ ಮೂಲಕ, ಕೆಲವೊಂದು ಫ್ರೆಂಡ್ಸ್ಗಳು, ಕೊಲೀಗ್ಸ್ಗಳು ಅಥವಾ ರಿಲೇಷನ್ಸ್ಗಳು ಅಥವಾ ಯಾರೋ ಬಂದು ನಿಮ್ಗೆ ಹೇಳೋವಂತಹದ್ದು, ಇದು ಯಾಕೋ ಸರಿ ಇಲ್ಲ ಬಿಟ್ಬಿಡು ಅಂತ ಹೇಳ್ತಾ ಇರ್ತಾರೆ. ಅಥವಾ ಕೆಲವೊಂದು ರೀತಿಯ ಸತ್ಯಗಳು ನಿಮ್ಗೆ ಗೊತ್ತಾಗುವಂತಹದ್ದು ಫೋನಿನ ಮೂಲಕ, ಆನ್ಲೈನ್ಗಳ ಮೂಲಕ ಹೇಗೋ ನಿಮ್ಗೆ ಕೆಲವೊಂದು ವಿಚಾರಗಳು ಗೊತ್ತಾದಾಗ ಕರೆಕ್ಟ್ ಆಗಿ ಆಲೋಚನೆಗಳನ್ನ ಮಾಡಿ ನಿರ್ಧಾರವನ್ನ ಮಾಡ್ಬೇಕಾಗತ್ತೆ. Because ಏನು ಆಲೋಚನೆಯನ್ನ ಮಾಡದೆ ಮುಂದಕ್ಕೆ ಹೋಗ್ತಿರೋ ಹಲವಾರು ಕಷ್ಟಗಳ ಸರಮಾಲೆಯೇ ಇರತ್ತೆ. ಓಕೆ, ಸೊ ಇದು ನಿಮಗೆ ಗೊತ್ತಿಲ್ಲದ ನಿಗೂಢ ಸತ್ಯವಾಗಿರತ್ತೆ. ಪ್ರೀತಿ ಅನ್ನೋದು ಮೇಲ್ನೋಟಕ್ಕೆ ಕಾಣುವಷ್ಟು ಮಟ್ಟಿಗೆ ಸ್ವಚ್ಛಂದವಾಗಿಯೇ ಇಲ್ಲ. ಆ ಸ್ವಚ್ಛಂದದ ಇನ್ಸೈಡ್ ಒಳಭಾಗ ಏನಿದೆಯೋ ಡಾರ್ಕ್ನಲ್ಲಿ ಇದೆ. ಮೇಲ್ನೋಟಕ್ಕೆ ಕಾಣುವಂತಹ ಬೆಳಕು ಒಳಗಡೆ ಹೋಗ್ತಾ ಹೋಗ್ತಾ ನೀವು ಬಹಳಷ್ಟು ಡಾರ್ಕ್ ಪ್ಲೇಸ್ ಅನ್ನ ನೋಡ್ತೀರಾ, ಕಷ್ಟದ ದಿನಗಳನ್ನ ನೋಡ್ತೀರಾ, ಮತ್ತೆ ನೋವಿನ ದಿನಗಳನ್ನ ನೋಡ್ತೀರಾ, ಒಂಟಿತನದ ಅನುಭವವನ್ನ ಪಡ್ಕೋತೀರಾ, ಹಲವಾರು ವಿಚಾರಗಳಲ್ಲಿ ಹೇಳಕ್ಕಾಗದೆ ಬಿಡೋಕ್ಕಾಗದೆ ಒದ್ದಾಡುವಂತಹ ಸಿಚುಯೇಷನ್ಗಳನ್ನ ನೋಡ್ತೀರಾ, ಸ್ಟ್ರೆಸ್ಗಳಾಗುವಂತಹ ಸಾಧ್ಯತೆಗಳು ಹೆಚ್ಚಾಗಿ ಇರುತ್ತೆ.
ಸೊ ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ಮುಂದುವರಿಕೆಗಳನ್ನ ಮಾಡುವಾಗ ಡಬಲ್ ಐಯನ್ನ ಯಾರೆಲ್ಲ ಸೆಲೆಕ್ಟ್ ಅನ್ನ ಮಾಡ್ಕೊಂಡಿದ್ದೀರೋ, ನೀವು ಏನು ಸೆಲೆಕ್ಟ್ ಅನ್ನ ಮಾಡ್ಕೊಂಡಿದ್ದೀರೋ ಅದರ ಪ್ರಕಾರವಾಗಿಯೇ ನೀವು ಎರಡೂ ಕಣ್ಣುಗಳ ಇಟ್ಟು ಗಮನವನ್ನ ಕೊಡಬೇಕು. ಬಹಳಷ್ಟು ಪೇಷನ್ಸ್ ಆಗಿ ನೀವು ಇರಬೇಕು. ಹಲವಾರು ವಿಚಾರಗಳ ಬಗ್ಗೆ ಮಾಹಿತಿಗಳನ್ನ ತಗೋಬೇಕು. ಬರೀ ಮೇಲ್ನೋಟಕ್ಕೆ ತೋರಿಸುವಂತಹ ಪ್ರೀತಿಗೂ ಬರೀ ಬಾಯಿ ಮಾತಿನಲ್ಲಿ ತೋರಿಸುವಂತಹ ಪ್ರೀತಿಗೂ ಅವರ ಅಂತರಾತ್ಮದಲ್ಲಿ ಇರುವಂತಹ ಪ್ರೀತಿಗೂ ಇರುವಂತಹ ವ್ಯತ್ಯಾಸಗಳ ಬಗ್ಗೆ ಅಳೆದು ತೂಗುವಂತಹ ಕೆಲಸವನ್ನ ಮಾಡಬೇಕು. ಅಂತಹ ಕೆಲಸಗಳನ್ನ ಯಾರೆಲ್ಲ ಮಾಡ್ತಿರೋ ಅವರಿಗೆ ನಿಗೂಢ ಸತ್ಯಗಳ ಅರಿವು ಸದ್ಯದಲ್ಲೇ ಆಗುವಂತಹ ಸಾಧ್ಯತೆಗಳು ಕೂಡ ಇರತ್ತೆ. ಸೊ ಅದರ ಬಗ್ಗೆ ಹೆಚ್ಚು ಗಮನವನ್ನ ಕೊಡಿ. ಈಗ ಆಲ್ರೆಡಿ ಯಾರಿಗೆಲ್ಲ ಇದರ ಅನುಭವ ಆಗಿರುತ್ತೋ ಅವರು ಕಮೆಂಟ್ ಅಲ್ಲಿ ಕೊಡಬಹುದು. ಯಾರಿಗೆಲ್ಲ ಈ ತರಹದ ಅನುಭವಗಳ ಎಕ್ಸ್ಪೀರಿಯನ್ಸ್ ಆಗ್ತಾ ಇರುತ್ತೋ, ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಈ ತರಹದ ಅನುಭವಗಳಾಗ್ತಾ ಇರುತ್ತೋ ಅವರು ಕೂಡ ಕಮೆಂಟ್ ಅಲ್ಲಿ ಕೊಡಬಹುದು. ಯಾರಿಗೆ ಇದರ ಮಾಹಿತಿಗಳು ಹೆಚ್ಚು ಉಪಯುಕ್ತವಾಗಿದೆ ಅನ್ನೋರು ಕೂಡ ಕಮೆಂಟ್ ಸೆಕ್ಷನ್ಸ್ ಅಲ್ಲಿ ಹಾಕೋದಾಗಿರುತ್ತೆ. ಅದ ತದನಂತರದಲ್ಲಿ ಕಾಮೆಂಟಿನಲ್ಲಿ ಯಾವ ತರಹದ ರೀಡಿಂಗ್ ನಿಮ್ಗೆ ಬೇಕಾಗಿರುತ್ತೆ ಅನ್ನೋದನ್ನ ನೀವು ಕಮೆಂಟ್ ಸೆಕ್ಷನ್ಸ್ ಅಲ್ಲಿ ಹಾಕಿದ್ರೆ ಅದನ್ನ ಗಮನಿಸಿ ಆ ಒಂದು ರೀಡಿಂಗ್ ಬೇರೆಯವ್ರಿಗೂ ಕೂಡ ಉಪಯೋಗ ಆಗುತ್ತಾ ಅನ್ನುವಂತಹ ರೀತಿಯಲ್ಲಿ ಕರೆಕ್ಟ್ ಆಗಿ ಯೋಚನೆಗಳನ್ನ ಮಾಡಿ ಆ ಕಾನ್ಸೆಪ್ಟಿನ ಮೇಲೆ ವಿಡಿಯೋಗಳನ್ನ ಮಾಡುವಂತಹ ಪ್ರಯತ್ನಗಳನ್ನ ಮಾಡ್ತೀವಿ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ ಟು ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ಗಳು ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.